ವಕೀಲ್ರೆ, ತಮಗ್ ನೇರವಾಗಿ ಕೇಳ್ತಾ ಇದ್ದೀನಿ, ತಮ್ಗೆ ಹಣ ಕೊಟ್ಟು ಕೇಸ್ನ ಎಂಗೇಜ್ ಮಾಡಿದ್ರು ಇಲ್ಲ ಸುಮ್ನೆ ಪುಕ್ಕಟೆ ಮಾಡ್ತಿದ್ದೀರೋ?
ಆಫೀಸ್ ಅಬ್ಜೆಕ್ಷನ್ ರೈಸ್ ಆಗಿತ್ತು, ಕಂಪ್ಲೈ ಮಾಡಿದ್ದು.
ನಾನ್ ಕೇಳಿದ ಪ್ರಶ್ನೆ ಅದಲ್ಲ. ದುಡ್ಡು ಕೊಟ್ಟಾನೆ ಮಾಡಿದ್ರು, ಮತ್ತೆ ತಾವ್ ಯಾಕೆ ಬರ್ಲಿಲ್ಲ ಕೋರ್ಟ್ಗೆ?
ಇಲ್ಲ, ಆಫೀಸ್ ಅಬ್ಜೆಕ್ಷನ್ ರೈಸ್ ಆಗಿತ್ತು ಸ್ವಾಮಿ, ಅದು ಕಂಪ್ಲೈ.
ಆಗತ್ತೆ, ನೀವು ಸರಿಯಾಗಿ ಹಾಕ್ಬಿದ್ರೆ ಆಫೀಸ್ ಅಬ್ಜೆಕ್ಷನ್ಸ್ ರೈಸ್ ಮಾಡ್ತಾರೆ.
ಆ ಸರ್ಟಿಫೈಡ್ ಕಾಪಿ ಲಾಸ್ಟ್ ವೀಕ್ ತಂದು ಕೊಟ್ರು, ಅದನ್ನ ಸ್ಟಿಚ್ ಮಾಡಿ
ಬಿಟ್ಬಿಡಿ, ಅದನ್ನೇ ಅವ್ರಿಗೆ ಹೇಳಿ ನೀವು. ನೀವು ಅವ್ರಿಗೆ ಹೇಳಿ, ನೀನ್ ಸರ್ಟಿಫೈಡ್ ಕಾಪಿ ತಂದ್ಕೊಟ್ಟಿಲ್ಲ, ಅದಕ್ಕೆ ಜೈಲಲ್ಲಿ ಇದೆಯಾ ಅಂತ ಹೇಳಿ. ನಿಮ್ಗೆ ಹಾಕುವಾಗ ನಿಮ್ಗೆ ಗೊತ್ತಿರಲ್ವಾ ಸರ್ಟಿಫೈಡ್ ಕಾಪಿ ಬೇಕು ಅಂತ?
ಡ್ಯೂ ಕೋರ್ಸಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು.
ನಾನ್ ಪ್ರಶ್ನೆ ಕೇಳಿದ್ದೇನೋ, ನಿಮಗೆ ಗೊತ್ತಿತ್ತು ತಾನೇ ಸರ್ಟಿಫೈಡ್ ಕಾಪಿ ಹಾಕ್ಬೇಕು ಅಂತ, ಯಾಕೆ ಹಾಕಿದ್ರಿ ಹಂಗಂತ?
ಡ್ಯೂ ಕೋರ್ಸ್ ಡ್ಯೂ ಕೋರ್ಸಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು.
No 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 urgency, let him be there.
Kindly. ಎಷ್ಟು?
One fresh matter tomorrow, my lordship. One thirty-eight proceedings.
ಇರಮ್ಮ, okay, all right, ಮಂಗಳವಾರ ತಗೊಳ್ಳಿ ಅದನ್ನ.
I have already complete.
One fresh matter for tomorrow, my
ಬೇರೆ ಮ್ಯಾಟರ್ಸ್ ಎಲ್ಲ ತುಂಬಾ ಲಿಸ್ಟ್ ಆಗಿದೆ. ನೂರ್ The ನೂರ್ ಮ್ಯಾಟರ್ ಹಾಕೋತಾ ಇದೀನಿ ಎವ್ರಿ ಡೇ.
ಆಯ್ತು. ಆಯ್ತು.
ಐದು ಮುಕ್ಕಾಲು ಆರು ಗಂಟೆ ತನಕ ಕೂತ್ಕೋತಾ ಇದೀನಿ, ಇನ್ನೆಷ್ಟೊತ್ತು ಮಾಡಕ್ಕಾಗತ್ತೆ? ನಾಲ್ಕು ಮುಕ್ಕಾಲು ಕೋರ್ಟ್ ಕ್ಲೋಸ್ ಆಗುತ್ತೆ. ಆರ್ ಎಸ್ ಎನ್ ಓಲ್ಡ್ ಮ್ಯಾಟರ್ಸ್ ಇದೆ. I to reach no, please understand.
Because
ಒಂದೂವರೆ, ಒಂದು ಐವತ್ತು, ಒಂದು ಮುಕ್ಕಾಲು, ಎರಡು ಗಂಟೆ ತನಕ ಕೂತ್ಕೋತೀನಿ. ಲಂಚ್ ಅವರ್ ಅರ್ಧ ಗಂಟೆ ಸ್ಕಿಪ್ ಮಾಡಿ ಸಾಯಂಕಾಲನೂ one hour one and half hours extra ಕೂತ್ಕೋತಾ ಇದ್ದೀನಿ, ಇನ್ನೆಷ್ಟು ಮಾಡೋಕ್ಕಾಗತ್ತೆ? You have some patience. See, both both jurisdictions are given to me.
my lordship. One thirty-eight proceedings ಇದೆ, my lordship.
ಯಾವಾಗ ಹಾಕಿದಿರಿ?
ಮೊನ್ನೆ ಫ್ರೆಶ್ ಮ್ಯಾಟರ್.
ಮತ್ತೆ ನಿಧಾನಕ್ಕೆ ಬರುತ್ತೆ ಬಿಡಿ,
ಅಲ್ಲ, ಒನ್ ಥಿಂಗ್ ಏನಂದ್ರೆ ಅವರು ಟ್ರಯಲ್ ಕೋರ್ಟಲ್ಲಿ ಎನ್ ಬಿ ಡಬ್ಲ್ಯೂ ಇಶ್ಯೂಗೆ ಅಡ್ವಾನ್ಸ್ ಮಾಡಿ.
ಮಾಡ್ಲಿ, ದುಡ್ಡು ಕೊಡಿ,
ಅಲ್ಲ, ನಾನು already one lakh twenty thousand before trial court deposit ಮಾಡಿ.
ಅದನ್ನ ತೋರಿಸಿ ಅಷ್ಟೇನೆ, ಅಷ್ಟೇ ಆಗಿದೆಯಲ್ಲ ಅದು.
ಅಲ್ಲ ಸ್ವಾಮಿ, ಅಪೀಲ್ ಕೂಡ ಕನ್ಫರ್ಮೇಶನ್ ಆಗಿದೆ ಟ್ರಯಲ್ ಕೋರ್ಟ್ ಆರ್ಡರ್.
ಮತ್ತೇನ್ ಮಾಡಕ್ ಬರುತ್ತೆ? ನಿಧಾನಕ್ಕೆ ಬರ್ಲಿ ಬಿಡಿ, ನೋ ಅರ್ಜೆನ್ಸಿ. ನಿನ್ನೆ ಮೊನ್ನೆ ಹಾಕಿರೋರ್ಗೆಲ್ಲ ಕ್ಯೂನಲ್ಲಿ ನಿಂತಿದ್ದಾರೆ, ನೀವ್ಯಾಕೆ ಕ್ಯೂನ ಹೊರಗಡೆ ತಗೋತೀರಿ? There are people are waiting in the queue, you also stand in the queue. No urgency,
My lordship, you urgency is there, my
Lordship.
no urgency
On counsel who took, uh,
sir. ಅದೆಲ್ಲ ಆದ್ಮೇಲೆ ಇನ್ನೊಬ್ರು ಲಾಯರ್ ಇದ್ದಾರೆ ಆ ಕೇಸ್ನೊಳಗಡೆ, ನಮಗೆ ಗೊತ್ತಿದೆ. No urgency.
did not file wakalat, Lordship. Yesterday I filed wakalat.
If you have filed the wakalat, it will come. Let him, let your client be there in the jail for some time. See, our people will understand only when they go to the jail. ಎಂಟೆಂಟು ವರ್ಷ ದುಡ್ಡು ಕೊಟ್ಟಿಲ್ಲ ಚೆಕ್ ಅಲ್ಲಿ ಆಗಿರೋದನ್ನ. This one thirty eight proceedings has really killing the whole system. I am telling you.
This
Whatever it is sir, M E C matter ಅದು ನಮ್ಮ ಹತ್ರ ಯಾಕೆ ಬರುತ್ತೆ?
revision, revision ಹಾಕಿದ್ದಾರೆ ಅಲ್ಲ, ಅಪೀಲ್ ಮೇಲೆ ರಿವಿಷನ್ ಹಾಕಿದ್ದಾರೆ.
ಎಂ ಇ ಸಿ ಅಲ್ಲ, ಎಂ ಇ ಸಿ ಯಾವ್ದು ಬರುತ್ತಿಲ್ಲ ನನ್ನ ಹತ್ರ, ಯಾವ ರಿವಿಷನ್ ಬರಲ್ಲ ಎಂ ಇ ಸಿ ನಲ್ಲಿ.
The uh, trial judgment is on M V C, Lordship. The petitioner, petitioner is a driver.
ಆ ಆ ತ್ರೀ not four ಅಂತೇಳಿ ಎಂ ಇ ಸಿ ಅಲ್ಲ ಅದು, I P C offence ಅಂತ ಓಡೋಗ್ಬಿಟ್ಟಿದ್ನಲ್ಲ, ಬಾಂಡ್ ಅಮೌಂಟ್ ಎಷ್ಟಿದೆ?
I filed wakalat.
You look into the file and then say pay the entire bond amount and then come, then only it will be taken up.
File necessary application, Tuesday.
No necessary application under section four forty two. There is no scope for reduction of the the bond amount for the accused. It is for the surety. Come out with the bond amount for the accused. ಕೋರ್ಟ್ನಲ್ಲಿ ಬಂದ್ರೆ ಇಷ್ಟು ದುಡ್ಡು ಕೊಡ್ಬೇಕು ಅಂತ ಆರ್ಡರ್ ಆಗಿತ್ತೋ ಇಲ್ವೋ, ಅಷ್ಟು ದುಡ್ಡನ್ನ ರೆಡಿ ಮಾಡ್ಕೊಂಡು ಬನ್ನಿ, ಆಮೇಲೆ ಕೇಸ್ ತೆಗೆದುಕೊಳ್ಳಾಗತ್ತೆ.
By Tuesday,
No, first you do that. First you do that, then the matter will be taken up. Tell me what is the amount that you have to pay.
Keep the amount.
ಹಾ, ಹೋಗಿ ನೋಡ್ಕೊಂಬನ್ನಿ ಅವೆಲ್ಲ. ನಾನು ನೋಡ್ಕೊಂಡು ಬಂದ್ಮೇಲೆ ಮೂವ್ ಮಾಡಿ. ಸುಮ್ ಸುಮ್ಮನೆ ಇಲ್ಲಿ ತಗೊಂಬರೋದು, ಮತ್ತೆ ತಿರ್ಗಾ ನಾವಿಲ್ಲಿ ಲಿಸ್ಟ್ ಮಾಡೋದು, ಮತ್ತೆ ತಿರ್ಗಾ ನಮ್ಗೆ ಗೊತ್ತಿರ್ಲಿಲ್ಲ ಅನ್ನೋದು ಅವೆಲ್ಲ ಬೇಡ.
Tuesday I will, I will.
No, you pay the money first.
Will comply with the order.
You pay the money and then come. You don't know what is the amount now. I tell you what is the amount. The bond amount will be fifty thousand rupees. Can you bring that fifty thousand rupees on Tuesday?
I will.
Then only he will be released, not otherwise. ನೀವು ಅದೆಲ್ಲ ನೋಡ್ಕೊಂಡು ಬನ್ನಿ. ಹಂಗೆ ಹೇಳಿದ ತಕ್ಷಣ ನೀವು ಬೇಡ ಇನ್ನೊಬ್ಬರನ್ನ ಇಟ್ಕೋತೀನಿ ಅಂತ ನಾನು. ನೀವು ಹೋಗಿ ನೋಡ್ಕೊಂಡ್ ಬನ್ನಿ, ಅದೆಲ್ಲ ಕೇಳ್ಕೊಂಡು ಬನ್ನಿ. ಫೈಲ್ ನೋಡಿ, ಬಾಂಡ್ ಅಮೌಂಟ್ ಎಷ್ಟಿತ್ತು ಅಂತ ನೋಡಿ, ಎಲ್ಲ ತಯಾರಿ ಮಾಡ್ಕೊಳ್ಳಿ. ಅವ್ನಿಗೆ ಹೇಳಿ ಇಷ್ಟು ದುಡ್ಡು ಕೊಟ್ರೆ ಬಿಡ್ತಾರಪ್ಪ ಹೊರಗಡೆಗೆ, ಇಲ್ದೇ ಬಿಡೋದಿಲ್ಲ ಅಂತ. ಆಗ ಅವ್ನು ಹೇಳ್ತಾನೆ, ನೀವು ಬೇಡ ಸರ್, ಇನ್ನೊಬ್ರು ಲಾಯರ್ ಮ್ಯಾನೇಜ್ ಮಾಡ್ತೀನಿ.
Tuesday, Wednesday, kindly. By, by that, by.
ಎಲ್ಲ ಮಾಡ್ಕೊಂಡು ಬನ್ನಿ ವಕೀಲ್ರೆ, ಮಾಡ್ಕೊಂಡು ಬಂದು ಮೂವ್ ಮಾಡಿ. ನಿಮ್ಗೆ ನಮ್ಗೆ ಹೇಳ್ ತಮ್ಗೆ ಹೇಳೋದು ಅರ್ಥ ಆಗಲ್ವಾ?
Please, my lord.
ಇಪ್ಪತ್ತು ಇಪ್ಪತ್ತರಿಂದ ಅಡ್ಮಿಷನ್ ಪೆಂಡಿದೆ, ಹದಿನೇಳರಿಂದ ಪೆಂಡಿಂಗ್ ಇದೆ, ಇವತ್ತು ಲಿಸ್ಟ್ ಆಗಿದೆ. ಅವ್ರೆಲ್ಲ ಬೈಪಾಸ್ ಮಾಡಿ ನಿಮ್ಗೆ ಯಾಕೆ ತಗೋಬೇಕು ಟ್ವೆಂಟಿ ಟೂದು?
Please, I will take necessary.
ಹಾ, ಅಷ್ಟೇ. Please stand in the queue, come for the ಎಪ್ಪತ್ತು ಮ್ಯಾಟ್ರ್ ಹಾಕೋತೀನಿ ಎವ್ರಿ ಡೇ. ಅದ್ರಲ್ಲೊಂದು ಇಪ್ಪತ್ತೈದು ಮ್ಯಾಟ್ರ್ ಎವ್ರಿ ಡೇ ಹೋಗ್ತಾ ಇದೆ. ಇನ್ನೆಷ್ಟು ಮಾಡೋಕ್ಕಾಗತ್ತೆ ಒಬ್ಬ ಮನುಷ್ಯ?
I P C offense, madam. The seventh the matter of this state and office of has been complaint, no.
ಬರುತ್ತೆ, ನಿಧಾನಕ್ಕೆ ಬರುತ್ತೆ. If you complaint the office objection, it will come in the queue. Don't know, no need to move. Yes,
Application.
no, it will not be listed in that fashion. ನಾನು ನಿಮ್ಗೆ ಹೇಳಿಲ್ಲ ಆಫೀಸ್ ಅಬ್ಜೆಕ್ಷನ್ ಹಾಕ್ಬಿಟ್ಟಿಡು ಅಂತ. ಎಸ್,
My lord, ಇದು R S A for final hearing, two thousand nine, my lord.
which year ಅಮ್ಮ? No urgency for nine. I am having five, six, seven. ಅದು ಮುಗಿಲಿ, ಆಮೇಲೆ ನಿಮ್ದು eight, nine, ten, eleven, twelve. You understand? Yes.
Stay for
ಯಾವತ್ತು ಫೈಲ್ ಮಾಡಿದ್ದಮ್ಮ? Two thousand ಯಾವತ್ತು ಡೇಟ್ ಕೇಳ್ತಾ ಇದ್ದೀನಿ.
twenty four. March thirteen, my lordship.
ಮತ್ತೆ ಇಲ್ಲಿ ತನಕ ಯಾಕೆ ಬರಲಿಲ್ಲ ಕೇಸು?
Office subject ಇದು ಕಂಪ್ಲೇಂಟ್ ಮಾಡಿ.
ಮತ್ತೆ ಅದು ನಿಧಾನಕ್ಕೆ ಬರುತ್ತೆ ಬಿಡಿ. S.
Check bounce case, uh, now we are the accused. I filed appeal, uh, reopening day. The
ಹಾ,
reopening day I filed twenty days back.
ಬರುತ್ತೆ. It will be listed.
They are intending to file, take the F L W and B W.
Pay the money. Two courts T co two courts have held you as a convict.
I ready to pay deposit the.
You pay the money, avoid the warrant. Yes.
Review petition my lordship. Don't make a party appeal, review petition allow ಆಗಿದೆ ಮೇಡಮ್.
ಏನೋ
Madam, madam.
ನಾನು ಪಾರ್ಟಿ ಮಾಡಿಲ್ಲ, Review petition hello ಆಗಿದೆ ತ್ರೀ ಒನ್ ಟ್ವೆಂಟಿ ಫೋರ್ ಅಲ್ಲಿ ರಿವ್ಯೂ ಪಿಟಿಷನ್ ಲಾರ್ಡ್ಶಿಪ್ ಆರ್ಟಿಕಲ್ ಬ್ಯಾಂಕ್ ಅಲ್ಲಿ ಪ್ರೊಡ್ಯೂಸ್ ಮಾಡಿದ್ದಾರೆ.
ಏನೋ
ನನ್ನನ್ನು ಪಾರ್ಟಿನೇ ಮಾಡಿ
ರಿವ್ಯೂ ಪೆಟಿಷನ್ ರೀ
ರಿವ್ಯೂ ಪಿಟಿಷನ್ ಫೈಲ್ ಮಾಡಿ ಕಂಪ್ಲೇಂಟ್ ರಿವ್ಯೂ ಪಿಟಿಷನ್ ಫೈಲ್ ಮಾಡಿದ್ದಾರೆ. ಅದನ್ನ ಆರ್ಟಿಕಲ್ ರಿಲೀಸ್ ಮಾಡಿದ್ರೆ ಅಲ್ಲ, ಕ್ರಿಮಿನಲ್ ಅದು ಅಪೀಲ್ ಪಿಟಿಷನ್ ಮೇಲೆ
ಎಲ್ರಿ ಬರುತ್ತೆ ಕ್ರಿಮಿನಲ್ ಕೇಸಲ್ಲಿ? ಅಲ್ಲ ಇವ್ರೆ, ರಿವ್ಯೂ ಪೆಟಿಷನ್ ಎಲ್ಲಿ ಬರುತ್ತೆ ಕ್ರಿಮಿನಲ್ ಕೇಸಲ್ಲಿ?
ರಿವಿಷನ್ ಪಿಟಿಷನ್ ಸರ್, criminal
ಮತ್ ಬಾಯಿಗೆ ಬಂದಿದ್ದೆಲ್ಲ ಹೇಳ್ತಿರಲ್ಲ. Where is the question of review in a criminal petition?
No question of any review.
ಅದ್ರಲ್ಲಿ ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕೊಂಡಿದ್ದೀನಿ. ಪಿಟಿಷನ್ is hello ಆಗಿದೆ ತ್ರೀ ಒನ್ ಟ್ವೆಂಟಿ ಫೋರ್ ಅಲ್ಲಿ.
ಆ
ನಾನು ಪಾರ್ಟಿನೇ ಮಾಡಿಲ್ಲ review criminal.
Challenge it in the Supreme Court. I can't do anything. ನಿಮ್ಗೆ ಅರ್ಥ ಆಯ್ತಾ ನಾನು ಹೇಳಿದ್ದು? ನಿಮ್ ಪ್ರಕಾರ ಏನು ಅಂದ್ರೆ ನನ್ನನ್ನು ಪಾರ್ಟಿ ಮಾಡ್ದಲ್ನೇ ಒಂದು ಆರ್ಡರ್ ಈ ಕೋರ್ಟ್ನವ್ರು ಮಾಡ್ಬಿಟ್ಟಿದ್ದಾರೆ ಅಂತ.
ಹೌದು.
ಮಾಡಿದ್ರೆ ಅದರದ್ದು ರೆಮಿಡಿ ಬೇರೆ ಕಡೆ ಇದೆ. ನೀವು ಅದನ್ನ ಮಾಡಿ. ಇಲ್ಲಿ ನಾನೇನ್ ಮಾಡ್ಲಿ ಅದಕ್ಕೆ? ರೀಕಾಲ್ ಮಾಡ್ಲಾ ಆರ್ಡರ್ನ?
ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕೊಂಡಿದ್ದೀನಿ.
ಅಲ್ಲ ಇವರೇ, ಮ್ಯಾಟ್ರ್ ಮುಗ್ದೋಗಿದ್ಯಲ್ಲ, ಮುಗ್ದೋಗಿರೋ ಮ್ಯಾಟ್ರಲ್ಲಿ ಏನ್ ಇಂಪ್ಲೀಡ್ ಮಾಡ್ತೀರಿ?
ಹೌದು, ಮುಗ್ದು.
You understand that? Do whatever that is necessary.
ಮಚ್ಚ.
Submission, please. D V Act proceedings was initiated by the respondent herein. That was interim maintenance was granted. Whereas I have filed a suit for declaration of nullity of marriage because she is having a living spouse at the time of entering into con- marriage with me. That suit has been decreed and nullity is declared. Hence, uh, that revision uh, may kindly be posted before the court for consideration of interim.
When did you file?
It was filed on uh, the in twenty-three, my lord, fifteen eleven twenty twenty-three. That matter was came up before the honorable court and ಅಲ್ಲ ಇಂಟೀರಿಯರ್ ಆಯ್ತು.
ಮತ್ತೆ what is ಬರುತ್ತೆ ಬಿಡಿ, ನೋ ಅರ್ಜೆನ್ಸಿ.
ಆಮೇಲೆ I will consider on main ಅಂತ ಅಂದ್ಬಿಟ್ಟು that was March.
ನಾನಲ್ಲ ಅದನ್ನ ಮಾಡಿದವರು, ಗೊತ್ತಾಯ್ತಲ್ಲ ನಿಮ್ಗೆ?
ಗೊತ್ತಾಯ್ತು ಸ್ವಾಮಿ.
ಅಷ್ಟು ತೊಂದರೆ ಇದ್ರೆ ಅವ್ರನ್ನೇ ಮೂವ್ ಮಾಡಿ.
ಮಾರ್ಚ್ ಅಲ್ಲಿ ದಯವಿಟ್ಟು ಸ್ವಾಮಿ, ಇದು ರಿಕವರಿಗೆ ಪ್ರೊಸೀಡಿಂಗ್ಸ್ ಇನಿಷಿಯೇಟ್ ಆಗಿ ವೀಕಲ್ಲಿ any date may be given.
No, no. ಇಲ್ರೇ. I am telling you that is the shortest date I can give you. If you want, you can have it.
ಹೌದು, ಇದರಲ್ಲಿ
Both criminal R P, all criminal R Ps and old R S A. Old R S A up to two thousand twelve.
ಇದರಲ್ಲಿ ನಲ್ಲಿಟಿ ಡಿಕ್ಲೇರ್ ಆಗಿರೋದ್ರಿಂದ ಪ್ರೆಸ್ ಮಾಡಿದೆ.
ನಾವು ನೋಡ್ಕೊಂಡು ಅದನ್ನೆಲ್ಲ ನೋಡ್ಕೊಂಡು ಮಾಡ್ಬೇಕು.
ಪ್ಲೀಸ್ ಮೇಡಮ್.
ನೂರ್ ನೂರ ಇಪ್ಪತ್ತು ಕೇಸ್ ಹಾಕೋತೀನಿ ಎವ್ರಿ ಡೇ. ಇನ್ನೆಷ್ಟು ಮಾಡಕ್ಕಾಗತ್ತೆ? ಇನ್ನು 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 ಅದಕ್ಕಿಂತ ಜಾಸ್ತಿ ಮಾಡಕ್ ಹೋದ್ರೆ ಅದು ಸುಮ್ನೆ ಅದು ಮಾಕರಿ ಆಫ್ ಜಸ್ಟಿಸ್ ಅಷ್ಟೇ.
ನಲ್ಲಿ ನಲ್ಲಿಟಿ ಆಫ್ ಡಿಕ್ಲೇರ್ ಆಗಿರೋದ್ರಿಂದ I will Praise it oblige.
Please. Nullity ಆದ್ರೂ ಕೂಡ ನೀವು ಆಕೆ ಜೊತೆಗಿದ್ರಲ್ಲ, ಅದಾದ್ಮೇಲೆ ನೋಡೋಣ.
Oblige ಆಯ್ತು.